Congress ಸರ್ಕಾರ gadag betagere ಮುನ್ಸಿಪಾಲ್ಟಿಯಲ್ಲಿ ಪ್ರಜಾಪ್ರಭುತ್ವದ ಕೊಗ್ಗಲೆಯನ್ನು ಮಾಡಿದ್ದಾರೆ. ಇವತ್ತು gadag betagere ಮುನ್ಸಿಪಾಲ್ಟಿ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವ ಕೊಗ್ಗಲೆ ಆಗಿದೆ. ಮೂರು ಜನ ಇವತ್ತು ಕಾನೂನು ಬಾಹಿರಾಗಿ ಅವರನ್ನ ರಾತ್ರಿ 12 ಗಂಟೆಗೆ ಇವತ್ತು ಅವರನ್ನ ಸಸ್ಪೆಂಡ್ ಮಾಡಿ ಮತ ಹಾಕದಂತೆ ನೋಡಿಕೊಂಡು, ಮತ್ತು ಇವತ್ತು ಕೋರ್ಟ್ ಆದೇಶ ಕೊಟ್ಟಿದೆ, ಇದನ್ನು ಪೋಸ್ಟ್ಪೋನ್ ಮಾಡಬೇಕು ಮತ್ತು ಅವ್ರಿಗೆ ಅಪೀಲ್ ಆಗಕ್ಕೆ ಅವಕಾಶ ಕೊಡಬೇಕು ಅಂತ. ಅದಿದ್ದರೂ ಕೂಡ ಇಲ್ಲಿಯ ಚುನಾವಣೆ ಅಧಿಕಾರಿ ಅವ್ರು ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೆ ನಮ್ಗೆ ಯಾವುದು ಕಮ್ಯುನಿಕೇಷನ್ ಬಂದಿಲ್ಲ ಅಂತಾರೆ. ಅವ್ರು ಇಮೇಲನ್ನು ಬಂದ್ ಮಾಡ್ಕೊಂಡು ಕೂತಿದ್ರು. ಎಲ್ಲ ಕಮ್ಯುನಿಕೇಷನ್ ಬಂದ್ ಮಾಡಿ ಇವತ್ತು ಇಲ್ಲಿಯ HK ಪಾಟೀಲ್ರ ನಿರ್ದೇಶನದಂತೆ ಅವರು ಇವತ್ತು ಈ ಚುನಾವಣೆಯನ್ನ ಪ್ರಜಾಪ್ರಭುತ್ವದ ಕೊಗ್ಗಲೆ ಮಾಡೋ ಮುಖಾಂತರ ಇವತ್ತು ಈ ತಡೆಯಮ್ಮ ತಡೆ ಇವತ್ತು ಹೈಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಚುನಾವಣೆ ಅಧಿಕಾರಿಗಳು ಚುನಾವಣೆ ನಡೆಸ್ತಾ ಇದ್ದಾರೆ. ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸುವಂತ ಉದ್ದಟತನ ಈ ಅಸಿಸ್ಟೆಂಟ್ ಕಮಿಷನರ್ ಮಾಡಿದಾನೆ. ಇವರು ಅಧಿಕಾರಿ ಆಗೋದಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ, ಕಾನೂನನ್ನ ಪರಿಪಾಲನೆ ಮಾಡುವ ಯೋಗ್ಯತೆ ಇಲ್ಲ ಇವರಿಗೆ. ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ಇವತ್ತು ಚುನಾವಣೆ ಮಾಡುವ ಮುಖಾಂತರ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ. ಇವತ್ತು ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ಗೂ ಹೋಗ್ತೇವೆ. ಮತ್ತು ಆ 3 ಜನ ಸದಸ್ಯರೇನು ಅಮಾಯಕರಿದ್ದಾರೆ, ಅವ್ರ ಸಸ್ಪೆನ್ಷನ್ಗೆ ಏನು ಇವರು ಹುನ್ನಾರ ಮಾಡಿದ್ದಾರೆ ಅದರ ವಿರುದ್ಧ ಕೂಡ ನಾವು ಇವತ್ತು ಅಪೀಲನ್ನು ಹಾಕ್ತೇವೆ. ಈ ಚುನಾವಣೆ ಮತ್ತೆ ನಡೀತದೆ. ಇವತ್ತಿನ ಜಯ ಇದು ತಾತ್ಕಾಲಿಕವಾಗಿ ಅದು ಮತ್ತು ಅಸಂವಿಧಾನಿಕ ಕಾನೂನು ಬಾಹಿರವಾಗಿರುವಂಥ ಜಯ ಇದು. ಇದು ಜನನೂ ಕೂಡ ಒಪ್ಪೋದಿಲ್ಲ, ನಾವು ಕೂಡ ಒಪ್ಪೋದಿಲ್ಲ, ಯಾರು ಕೂಡ ಒಪ್ಪೋದಿಲ್ಲ. ಈ ಚುನಾವಣೆಗೆ ನಾವು ಧಿಕ್ಕಾರವನ್ನು ಹೇಳಿ ಬಹಿಷ್ಕಾರ ಮಾಡಿದ್ದೇವೆ.
ಸರ್, ಎಕ್ಸಾಕ್ಟ್ ಏನು ಕೋರ್ಟ್ ಏನು ಮುಂದೂಡೈತೆ ಸರ್ ಚುನಾವಣೆ? ಏನು
ಚುನಾವಣೆಯನ್ನು ಬುಧವಾರವರೆಗೂ ಮುಂದೆ ನೋಡಿ AG ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಅಂತ ಹೇಳಿದ್ದಾರೆ. AG ಅವ್ರು ಕಮ್ಯುನಿಕೇಟ್ ಮಾಡಬೇಕು DCಗೆ, ಅದು ಅವ್ರ ಕರ್ತವ್ಯ. ಮತ್ತು ಹೇಳಿದ್ದಾರೆ ಕೋರ್ಟು ಆ ನೆಪದಲ್ಲಿ ಚುನಾವಣೆ ನಡೆಸೋದಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ನಿರ್ದೇಶನ ಇದ್ದರೂ ಕೂಡ ಇವತ್ತು ಅದನ್ನ ಕಮ್ಯುನಿಕೇಷನ್ ತಗೊಳಕ್ ಸಾಧ್ಯ ಇಲ್ಲ. ಎಲ್ಲ ಕಮ್ಯುನಿಕೇಷನ್ ಬಂದ್ ಮಾಡ್ಕೊಂಡು ಕುಂತಿದ್ದಾರೆ ಇವರು. ನಮಗೂ ಕಮ್ಯುನಿಕೇಟ್ ಮಾಡಕ್ ಬಿಡಲಿಲ್ಲ.
ಇಂಟರ್ನೆಟ್ ಇಲ್ಲ, ಮೊಬೈಲ್ ಇಲ್ಲ, ಯಾರ್ದು ಇಲ್ಲ, ಎಲ್ಲ ಬಂದು ಎಲ್ಲ ಬಂದು.
ಅವ್ರು ಈ ಇಮೇಲ್ ಎಲ್ಲ ಬಂದ್ ಮಾಡಿ ಇಮೇಲಲ್ಲಿ ಏನೂ ಬಂದಿಲ್ಲ ಅಂತಾರೆ. ಆಮೇಲೆ ನಾವು ಕೇಳಿದ ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ಚುನಾವಣೆಯ ಯಂತ್ರವನ್ನು ದುರುಪಯೋಗ ಮಾಡಿಕೊಂಡು ಸರ್ಕಾರ ಕೃತಕ ಮೆಜಾರಿಟಿಯನ್ನು ಮಾಡಿಕೊಂಡು ಸಂವಿಧಾನ ವಿರುದ್ಧ, ಕಾನೂನು ವಿರುದ್ಧ ಈ ಚುನಾವಣೆ ನಡೆಸ್ತಾ ಇದ್ದಾರೆ. ಅಂತಿಮವಾಗಿ ಜಯ ನಮಗೆ ಆಗುತ್ತೆ, ಸತ್ಯಕ್ಕೆ ಜಯ ಆಗುತ್ತೆ.
AC sir, AC ವಿರುದ್ಧ ಏನೋ ಕೋರ್ಟ್ ಹೋಗ್ತಿಲ್ಲ ಸರ್? ಕೋರ್ಟ್ ಕಂಟೆಂಪ್ಟ್ ಸರ್, ಕೋರ್ಟ್ ಕಂಟೆಂಪ್ಟ್ ಆಗುತ್ತೆ.
ಬಹಿಷ್ಕಾರ ಹಾಕಿ ಬಂದಿದೆ.
AC ವಿರುದ್ಧ ಏನೋ ಕೋರ್ಟ್ಗೆ ಹೋಗ್ತೈತೆ.
ಹೌದು, ಮತ್ತೆ ಅವ್ರ ವಿರುದ್ಧ ಹೋಗ್ಬೇಕು ಚುನಾವಣೆ.
ಸರಿ ಅಣ್ಣ, ಸರಿ, ಈ ಕಡೆ ಬನ್ನಿ.